ಕಾಶಿಗೆ ಹೋದ ನನ್ ಬಾವ ಕಬ್ಣ ದೋಣಿಲಿ, ರಾಶಿ ರಾಶಿ ಗಂಗೆ ತರೆಕ್ ಸೊಳ್ಳೆ ಪರ್ದೆಲಿ. ಕಾಶಿಗೆ ಹೋದ ನನ್ ಬಾಬಾ ಕಬ್ಣ ದೋಣಿಲಿ, ತಂಗಿ ಯಮುನಾ ದೇವಿಯಳ ಸಂಗವಾಯ್ತೆಂದುಬ್ಬಿ ಉಬ್ಬಿ, ಗಂಗಾದೇವಿ ಉಕ್ಕಿ ಉಕ್ಕಿ ಬೀಸಿ ಬೀಸಿ ದೋಣಿ ಕುಕ್ಕಿ, ಬಾವ ಅತ್ತು ಬಿಕ್ಕಿ ಬಿಕ್ಕಿ ಕಾಶಿಗೆ ಹೋದ ನನ್ ಬಾಬಾ ಕಬ್ಣ ದೋಣಿಲಿ. ರಾಶಿ ರಾಶಿ ಗಂಗೆ ತರಕ್ ಸೊಳ್ಳೆ ಪರ್ದೆಲಿ, ಕಾಶಿಗೆ ಹೋದ ನನ್ ಬಾಬಾ ಕಬ್ಣ ದೋಣಿಲಿ. ಬಂಡೆ ತಾಕಿ ದೋಣಿ ಒಡೆದು ಸೊಳ್ಳೆ ಪರ್ದೆ ಬಾವನ್ ಬಡ್ದು ಮಂಡೆ ದವಡೆ ಪಟ್ಟಾಗೊದ್ದು, ಕಾಶಿ ಆಸೆ ನಾಶವಾಗಿ ಮೀಸಿ ಉಳಿದು ಎಷ್ಟೋ ವಾಸಿ ಅಂತ ಮೀಸೆ ಉಳ್ದದ್ದು, ಎಷ್ಟೋ ವಾಸಿ ಅಂತ. ಕಾಶಿಗೆ ಹೋದ ನಂಬಾವ ಕಬ್ಣ ದೋಣಿಲಿ, ರಾಶಿ ರಾಶಿ ಗಂಗೆ ತರೋಕ್ ಸೊಳ್ಳೆ ಪರ್ದೆಲಿ. ಕಾಶಿಗೆ ಹೋದ ನಂಬಾವ ಕಬ್ಣ ದೋಣಿಲಿ, ಕಾಶಿಗೆ ಹೋದ ನನ್ ಬಾವ ಕಬ್ಣ ದೋಣಿಲಿ.